ನಮಸ್ಕಾರ ವೀಕ್ಷಕರೇ. ಈ ದುಡ್ಡು ಅಥವಾ ಹಣ ಅನ್ನೋದು ತುಂಬಾನೇ ಡೇಂಜರಸ್, ಅಂದ್ರೆ ಅಪಾಯಕಾರಿಯಾದಂತ ವಸ್ತು. ಈ ಹಣ ಅನ್ನೋದು ಮನುಷ್ಯನ ಹತ್ರ ಇಲ್ಲ ಅಂದ್ರೂ ಸಮಸ್ಯೆ, ಇದ್ರೂ ಸಮಸ್ಯೆ, ಅಕಸ್ಮಾತ್ತಾಗಿ ಹೆಚ್ಚಾಗಿದ್ರಂತೂ ತುಂಬಾನೇ ಸಮಸ್ಯೆ. ಈ ಹಣ ಹೆಚ್ಚಾಗಿ ಹಲವು ಜನರ ಬದುಕು ದಾರಿ ತಪ್ಪಿದೆ, ಜೀವನದ ತಾಳ ತಪ್ಪಿದೆ. ಸದ್ಯಕ್ಕೆ ನಾನು ಈಗ ಈ ಮಾತನ್ನ ಹೇಳೋಕೆ ಕಾರಣ ನಟಿ ಲಕ್ಷ್ಮಿ. ನಟಿ ಲಕ್ಷ್ಮಿ ಹಣಕ್ಕೆ ಆಸೆ ಬಿದ್ದು ಸಿನಿಮಾಗಳಲ್ಲಿ ನಟಿಸೋಕೆ ಒಪ್ಕೊಂಡ್ರ? ಲಕ್ಷ್ಮಿಯವರಿಗೆ ಕೇವಲ 16 ವರ್ಷಕ್ಕೇನೆ ಅವರ ತಂದೆ ತಾಯಿ ಮದುವೆ ಮಾಡೋಕೆ ಕಾರಣ ಏನು? ಲಕ್ಷ್ಮಿ ತನ್ನ ಮೊದಲ ಗಂಡನಿಗೆ ಡಿವೋರ್ಸ್ ಕೊಟ್ಟಿದ್ದಾದ್ರೂ ಏಕೆ? ಲಕ್ಷ್ಮಿ ವಯಸ್ಕರ ಚಿತ್ರಗಳಲ್ಲಿ ನಟಿಸೋಕೆ ಅಂದ್ರೆ ಅಡಲ್ಟ್ ಸಿನಿಮಾಗಳಲ್ಲಿ ನಟಿಸೋಕೆ ಕಾರಣ ಏನು? ಇನ್ನು ಲಕ್ಷ್ಮಿ ಮೋಹನ್ ಶರ್ಮಾನ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆಯಾದ್ರ? ಲಕ್ಷ್ಮಿ ಮತ್ತು ಮೋಹನ್ ಶರ್ಮಾ ಸಂಬಂಧ ಮುರಿದು ಬೀಳೋಕೆ ಲಕ್ಷ್ಮಿ ಅವರಿಗೆ ಇದ್ದಂತಹ ಅನೈತಿಕ ಸಂಬಂಧಗಳೇ ಕಾರಣನ? ಲಕ್ಷ್ಮಿ ಜೊತೆಗೆ ತುಂಬಾನೇ ಕ್ಲೋಸ್ ಆಗಿದ್ದಂತ ಕನ್ನಡದ ನಟರು ಯಾರು? ಲಕ್ಷ್ಮಿ ಮತ್ತು ಅನಂತ್ನಾಗ್ ಸಂಬಂಧ ಮುರಿದು ಬೀಳೋಕೆ ಕಾರಣ ಏನು? ಲಕ್ಷ್ಮಿ ಶಿವಚಂದ್ರನ ಮದುವೆಯಾದ ನಂತರ ನಾಯಕಿಯ ಪಾತ್ರಗಳಲ್ಲಿ ನಟಿಸೋದನ್ನ ನಿಲ್ಲಿಸಿದ್ದೇಕೆ? ಲಕ್ಷ್ಮಿ ಮೂರನೇ ಗಂಡ ಯಾರು? ಲಕ್ಷ್ಮಿ ಅವರು ಮೂರು ಮೂರು ಮದುವೆಯಾಗೋಕೆ ಕಾರಣ ಏನು? ಇಂತಹ ಆಸಕ್ತಿದಾಯಕ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಆರಂಭಿಸೋಕೆ ಮುಂಚೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗತ್ತೆ. ಹಾಗೂ ವಿಡಿಯೋನ ಲೈಕ್ ಮಾಡಿ. ಲಕ್ಷ್ಮಿ ಆಲಿಯಾಸ್ ಯಾರ ಗುರಿಪಡಿ ವೆಂಕಟಮ್ಮ ಲಕ್ಷ್ಮಿ ಆಲಿಯಾಸ್ ಜೂಲಿ ಲಕ್ಷ್ಮಿ ಹುಟ್ಟಿದ್ದು 1952ನೇ ಇಸವಿ ಡಿಸೆಂಬರ್ 13ನೇ ತಾರೀಕು. ಇವರು ತಮಿಳುನಾಡಿನ ಚೆನ್ನೈನಲ್ಲಿ. ಇವರ ತಂದೆ ವೈ ವರದರಾವ್, ತಾಯಿ ಕುಮಾರಿ ರುಕ್ಮಿಣಿ. ಇನ್ನು ಲಕ್ಷ್ಮಿ ತಂದೆ ವರದರಾಜ್ ಅವರು ತೆಲುಗು ಸಿನಿಮಾಗಳಿಗೆ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ಎಡಿಟರ್ ಆಗಿ, ಚಿತ್ರಕಾರರಾಗಿ ಹೀಗೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಅನೇಕ ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡ್ತಿದ್ರು. ಈ ಕಾರಣದಿಂದಲೇ ಚಿತ್ರರಂಗದ ಪರಿಚಯ ಲಕ್ಷ್ಮಿಗೆ ಬಹಳ ಚಿಕ್ಕ ವಯಸ್ಸಿನಿಂದಲೇ ಇತ್ತು. ಇನ್ನು ಈ ಸೀನಿಯರ್ ನಟಿ ಲಕ್ಷ್ಮಿಯವರ ಬಗ್ಗೆ ಹೇಳ್ಬೇಕಾಗಿಲ್ಲ. ಈಕೆ ಒಂದು ಕಾಲದಲ್ಲಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಚಿತ್ರಗಳಲ್ಲಿ ನಟಿಸಿ ಪಂಚಭಾಷಾ ಕಲಾವಿದೆಯಾಗಿ ಮಿಂಚಿ ಒಳ್ಳೆ ಹೆಸರನ್ನ, ಹಣ, ಕೀರ್ತಿಯನ್ನ ಸಂಪಾದನೆ ಕೂಡ ಮಾಡಿದ್ರು. ಅತಿ ಮುಖ್ಯವಾಗಿ ತಮಿಳು, ತೆಲುಗು ಮತ್ತು ಕನ್ನಡ ಚಿತ್ರಗಳನ್ನ ಈಕೆ 1970 ಮತ್ತು 80ರ ದಶಕದಲ್ಲಿ ರಾಣಿಯಾಗಿ ಆಳ್ವಿಕೆ ನಡೆಸಿದ್ರು. ಲಕ್ಷ್ಮಿ ಸುರಸುಂದರಿ, ಜೊತೆಗೆ ಬುದ್ಧಿವಂತಿಕೆ ಕೂಡ ಇತ್ತು. ಈ ಲಕ್ಷ್ಮಿಯವರಿಗೆ ಅಂದದ ಜೊತೆಗೆ ಅವರ ವಯಸ್ಸಿಗೆ ಅಂದ್ರೆ ಧ್ವನಿಗೂ ಕೂಡ ಆಗಿನ ಕಾಲದಲ್ಲಿ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ರು. ರೊಮ್ಯಾಂಟಿಕ್ ಸೀನ್ಗಳಲ್ಲಿ ನಟಿಸೋದಂತೂ ಬಿಡಿ, ಈ ಲಕ್ಷ್ಮಿಯವರಿಗೆ ಲಕ್ಷ್ಮಿಯವರೇ ಸಾಟಿ ಎಂಬಂತೆ ನಟನೆಯನ್ನ ಮಾಡ್ತಿದ್ರು. ಪಾತ್ರ ಯಾವ್ದಾದ್ರೂ ಸರಿ, ಆ ಪಾತ್ರಕ್ಕೆ ತಕ್ಕಂತೆ ನಟನೆ, ಪಾತ್ರಕ್ಕೆ ತಕ್ಕ ಅಭಿನಯ, ಲಕ್ಷ್ಮಿ ನಟನ ಜೀವನ ಅಂದ್ರೆ ಪ್ರೊಫೆಷನಲ್ ಲೈಫ್ ಅದ್ಭುತ, ಅತ್ಯಮೋಘ. ಆದ್ರೆ ಆಕೆಯ ವೈಯಕ್ತಿಕ ಜೀವನ ಅಂದ್ರೆ ಪರ್ಸನಲ್ ಲೈಫ್ ಮಾತ್ರ ಬರೀ ವಿವಾದಗಳು, ಅನೈತಿಕ ಸಂಬಂಧಗಳು, ಮೂರು ಮೂರು ಮದುವೆಗಳು. ಸಿನಿಮಾದಲ್ಲಿ ನಟಿಸಿ ಲಕ್ಷ್ಮಿ ಎಷ್ಟು ಪಾಪ್ಯುಲರ್ ಅಂದ್ರೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ರು. ಎಷ್ಟೇ ಪಾಪ್ಯುಲರ್ ಆಗಿದ್ರು ತನ್ನ ವೈಯಕ್ತಿಕ ಜೀವನದಲ್ಲಿ ಆಕೆ ಮಾಡ್ಕೊಂಡಿದ್ದಂತಹ ವಿವಾದಗಳಿಂದ ಅಂದ್ರೆ ಕಾಂಟ್ರವರ್ಸಿಗಳಿಂದ, ಇನ್ನು ಪ್ರೀತಿ ಪ್ರೇಮದ ವಿಷಯದಲ್ಲಂತೂ ಈ ಲಕ್ಷ್ಮಿ ಫುಲ್ ಬೋರ್ಡ್. ಯಾರನ್ನಾದ್ರೂ ಈಕೆ ಇಷ್ಟಪಟ್ರೆ ಮುಗೀತು ಅಂದ್ರೆ ಡೈರೆಕ್ಟ್ ಆಗಿ ಹೋಗಿ ಅಲ್ಲೇ ಪ್ರಪೋಸ್ ಮಾಡ್ತಿದ್ರು. ಇಷ್ಟ ಆದವರನ್ನ ಮದ್ವೆ ಆಗ್ತಿದ್ರು. ಅಕಸ್ಮಾತ್ ಮದ್ವೆ ಆದ್ಮೇಲೆ ಆತನ ಜೊತೆ ಸಂಸಾರ ಮಾಡೋಕೆ ಕಷ್ಟ ಆಯ್ತು ಅಂದ್ರೆ ಸಿಂಪಲ್ ಆಗಿ ಬಿಟ್ಬಿಡ್ತಿದ್ರು. ನಾನು ಆಗ್ಲೇ ಹೇಳಿದ ಹಾಗೆ ಲಕ್ಷ್ಮಿ ತಂದೆ ವರದರಾವ್ ಅವರು ತೆಲುಗು ಸಿನಿಮಾಗಳಿಗೆ ನಿರ್ಮಾಪಕರು ಮತ್ತು ನಿರ್ದೇಶಕರು ಆಗಿದ್ರಿಂದ ಅವರನ್ನ ನೋಡೋಕೆ ಅವರ ಮನೆಗೆ ಅನೇಕ ಚಿತ್ರರಂಗಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದು ಹೋಗಿ ಮಾಡ್ತಿದ್ರು. ಅದಕ್ಕೆ ಸರಿಯಾಗಿ 10ನೇ ಕ್ಲಾಸಿನಲ್ಲಿ ಲಕ್ಷ್ಮಿ ಓದ್ಬೇಕಾದ್ರೆ ತೆಲುಗು ಸಿನಿಮಾಗಳ ಪ್ರಖ್ಯಾತ ನಿರ್ದೇಶಕ ರಾಜ್ ಗೋಪಾಲ್ ಅವರು ಲಕ್ಷ್ಮಿ ತಂದೆ ವರದರಾವ್ ಅವರನ್ನ ನೋಡೋಕೆ ಲಕ್ಷ್ಮಿ ಮನೆಗೆ ಹೋಗಿದ್ರು. ಅಲ್ಲಿ ಅಂದವಾಗಿ ಸುಂದರವಾಗಿದ್ದಂತ ಲಕ್ಷ್ಮಿನ ನೋಡಿ ನೀನು ಕೂಡ ಸಿನಿಮಾದಲ್ಲಿ ನಟಿಸು ಅಂತ ಹೇಳಿದ್ರು. ಅದಕ್ಕೆ ಲಕ್ಷ್ಮಿ ನಾನು ಸಿನಿಮಾಗಳಲ್ಲಿ ಯಾವುದೇ ಕಾರಣಕ್ಕೂ ನಟಿಸೋದಿಲ್ಲ ಅಂತ ಉತ್ತರವನ್ನ ಕೊಟ್ಟಿದ್ರು. ಆಗ ರಾಜ್ ಗೋಪಾಲ್ ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ತಂದೆ ವರದರಾವ್ ಅವರನ್ನ ಕೇಳಿದಾಗ ಅವರು ನಟನೆ ಗಿಟನೆ ಎಲ್ಲ ಆಕೆಗೆ ಸಂಬಂಧಪಟ್ಟಿತ್ತು ಮತ್ತು ಆಕೆ ಇಷ್ಟ, ನಾವು ಹೇಳಿದ್ವಿ ಅಂತ ಹೇಳಿ ಆಕೆ ಏನು ಸಿನಿಮಾಗಳಲ್ಲಿ ನಟಿಸಲ್ಲ, ನಮ್ಮ ಮಾತನ್ನ ಆಕೆ ಕೇಳೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ರಾಜಗೋಪಾಲ್ ಮಾತ್ರ ತನ್ನ ಪ್ರಯತ್ನ ಬಿಡ್ಲಿಲ್ಲ. ಕಂಟಿನ್ಯೂಸ್ ಆಗಿ ಅಂದ್ರೆ ನಿರಂತರವಾಗಿ ಲಕ್ಷ್ಮಿ ಮನೆಗೆ ಹೋದಾಗ್ಲೆಲ್ಲ ಲಕ್ಷ್ಮಿ ಅವರನ್ನ ನೀವು ಸಿನಿಮಾಗಳಲ್ಲಿ ನಟಿಸಿ ಅಂತ ಕೇಳ್ತಿದ್ರು ಮತ್ತು ಲಕ್ಷ್ಮಿ ಅವರನ್ನ ಒಪ್ಪಿಸೋಕೆ ಪ್ರಯತ್ನ ಕೂಡ ಪಡ್ತಿದ್ರು. ಇದರಿಂದ ಲಕ್ಷ್ಮಿಗೂ ಕೂಡ ಒಂದು ದಿನ ಕೋಪ ಬಂದು, ನಿಮ್ಮ ಸಿನಿಮಾಗಳಲ್ಲಿ ನಾನು ನಟಿಸಿದ್ರೆ ನನಗೆ ಎಷ್ಟು ಹಣ ಕೊಡ್ತೀರಾ, ನೀವು ಕೊಡುವಂತ ಹಣದ ಮೊತ್ತ ಅಂದ್ರೆ ಅಮೌಂಟ್ ನನಗೆ ಇಷ್ಟ ಆದ್ರೆ ನಾನು ನಟಿಸ್ತೀನೋ ಇಲ್ವೋ ಅಂತ ಹೇಳ್ತೀನಿ ಅಂದ್ರು. ಲಕ್ಷ್ಮಿ ಹೇಳಿದಂತಹ ಈ ಮಾತನ್ನ ಕೇಳಿದಂತಹ ರಾಜ್ ಗೋಪಾಲ್ ನಿಜಕ್ಕೂ ಒಂದು ಕ್ಷಣ ಬೆಚ್ಚಿ ಬಿದ್ರು. ಬರೀ ಹಣಕ್ಕೋಸ್ಕರ ನಟಿಸ್ತೀಯಾ, ಅವಕಾಶಗಳು ಬೇಡವಾ ಅಂತ ಕೇಳಿದ್ರು. ಅದಕ್ಕೆ ಲಕ್ಷ್ಮಿ, ನೀವು ಹೇಗಿದ್ರು ಈಗ ಅವಕಾಶ ಕೊಡ್ತಾ ಇದ್ದೀರಲ್ಲ, ನೀವು ನಟಿಸುವ ಅವಕಾಶ ಕೊಡ್ತಾ ಇರೋದ್ರಿಂದ ನನ್ಗೆ ಅದರ ಬಗ್ಗೆ ಚಿಂತೆ ಇಲ್ಲ, ಅವಕಾಶವಂತೂ ಸಿಕ್ಕಿದೆ, ಈಗ ನೀವು ಎಷ್ಟು ಹಣ ಕೊಡ್ತೀರಿ ಅನ್ನೋದ್ರ ಮೇಲೆ ನಾನು ನನ್ನ ತೀರ್ಮಾನ ಹೇಳ್ತೀನಿ ಅಂತ ಹೇಳಿದ್ರು ಲಕ್ಷ್ಮಿ. ಆಗ ರಾಜ್ಗೋಪಾಲ್ 2500 ರೂಪಾಯಿಗಳನ್ನ ನಿನಗೆ ಸಿನಿಮಾಗೆ ಕೊಡ್ತೀನಿ ಅಂದ್ರು. ಆಗ ಲಕ್ಷ್ಮಿ, ನನಗೆ ನೀವು ಮೊದ್ಲೇ ಇಷ್ಟು ಹಣ ಕೊಡ್ತೀರಾ ಅಂತ ಗೊತ್ತಿದ್ರೆ ನಾನು ಆಗ್ಲೇ ನಟ್ಸೋಕೆ ಒಪ್ಪಿಕೊಳ್ತಾ ಇದ್ದೆ ಅಂತ ಹೇಳಿದ್ರು.
ಆದ್ರೆ ಒಂದು ಮಾತು, ನನಗೆ ನಟನೆ ಅಂದ್ರೆ ಆಕ್ಟಿಂಗ್ ಬರೋದಿಲ್ಲ ಅಂತ ಹೇಳಿದ್ರು ಲಕ್ಷ್ಮಿ. ಆದ್ರೆ ರಾಜಗೋಪಾಲ್ ಅದನ್ನೆಲ್ಲ ನಾವು ನೋಡ್ಕೋತೀವಿ ಅಂತ ಹೇಳಿ ಸಿನಿಮಾವನ್ನ ಆರಂಭಿಸಿದ್ರು. ಇದೇ ರೀತಿಯಲ್ಲಿ ಜೀವನಾಂಶ ಎಂಬ ತಮಿಳು ಸಿನಿಮಾದ ಮೂಲಕ ಲಕ್ಷ್ಮಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅದೇ ಸಮಯದಲ್ಲಿ ತೆಲುಗಿನ ಸ್ಟಾರ್ ನಟ SV Ranga Rao ಅವರು ಕೂಡ ಲಕ್ಷ್ಮಿಯನ್ನ ತಮ್ಮ ಬಾಂಧವ್ಯಲು ಎಂಬ ಸಿನಿಮಾದಲ್ಲಿ ನಟಿಸೋಕೆ ಅವಕಾಶವನ್ನ ಕೊಟ್ಟು ಜೊತೆಗೆ ಆಕೆಗೆ ನಟಿಸುವುದನ್ನ ಕೂಡ ಹೇಳ್ಕೊಡ್ತಾರೆ. ಇದರಿಂದ ಲಕ್ಷ್ಮಿಗೆ ನಟನೆ ಅನ್ನೋದು ಬಹಳ ಸುಲಭವಾಗಿ ಹೋಯ್ತು. ಅದೃಷ್ಟ ನೋಡಿ, ಅದೇ ವರ್ಷ 1968ನೇ ಇಸ್ವಿಯಲ್ಲಿ ಲಕ್ಷ್ಮಿ drrajkumar ಜೊತೆಗೆ ಗೋವಾದಲ್ಲಿ CID 999 ಎಂಬ ಸಿನಿಮಾದಲ್ಲಿ ನಟಿಸೋದ್ರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕೂಡ ಪಾದಾರ್ಪಣೆ ಮಾಡ್ತಾರೆ. ಇಷ್ಟೆಲ್ಲ ಮೇಲಿಂದ ಮೇಲೆ ಅವಕಾಶಗಳು ಸಿಗ್ತಿರ್ಬೇಕಾದ್ರೆ ಯಾರು ತಾನೇ ಸುಮ್ಮನಿರ್ತಾರೆ? ಅದರಿಂದ ಲಕ್ಷ್ಮಿ ದುಡ್ಡಿನ ವಿಷಯದಲ್ಲಿ ಅಂದ್ರೆ ಸಂಭಾವನೆಯ ವಿಷಯದಲ್ಲಿ ತುಂಬಾನೇ ಸ್ಟ್ರಿಕ್ಟ್ ಆಗಿದ್ರು. ಮೊದ್ಮೊದ್ಲಿಗೆ ಸಿನಿಮಾ ಒಂದಕ್ಕೆ 2500 ತೆಗೆದುಕೊಳ್ತಾ ಇದ್ದಂತಹ ಲಕ್ಷ್ಮಿ 5 ವರ್ಷ ಕಳೆದ ನಂತರ ಆ ಸಂಭಾವನೆಯನ್ನ ಒಂದೇ ಸಲ 10,000ಗೆ ಏರಿಕೆ ಮಾಡ್ಬಿಟ್ರು. ಇಷ್ಟು ಸಂಭಾವನೆಯನ್ನ ಏರಿಸಿದ್ರು ಕೂಡ ಲಕ್ಷ್ಮಿಗೆ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶಗಳೇನ್ ಕಡಿಮೆ ಆಗ್ಲಿಲ್ಲ. ಆಗಿನ ಸಮಯದಲ್ಲಿ ಕೇವಲ ಒಂದು ವರ್ಷಕ್ಕೆ ಲಕ್ಷ್ಮಿ ಅಭಿನಯದ 10 ಸಿನಿಮಾಗಳು ರಿಲೀಸ್ ಆಗ್ತಿತ್ತು. ಅಂದ್ರೆ ಲಕ್ಷ್ಮಿ ಅವರಿಗೆ ಆಗಿನ ಕಾಲದಲ್ಲಿ ಎಷ್ಟು ಡಿಮ್ಯಾಂಡ್ ಇತ್ತು ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ ನೋಡಿ. ಇದೇ ರೀತಿ ಸಿನಿಮಾಗಳಲ್ಲಿ ನಟಿಸ್ತಿರ್ಬೇಕಾದ್ರೇನೆ 1969ರಲ್ಲಿ ಒಳ್ಳೆ ಸಂಬಂಧ ಬಂತು ಅಂತ ಹೇಳಿ ಲಕ್ಷ್ಮಿ ತಂದೆ ತಾಯಿ ಲಕ್ಷ್ಮಿಯನ್ನ ಭಾಸ್ಕರ್ ಎಂಬ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರು. ಆದ್ರೆ ಲಕ್ಷ್ಮಿ ಅಷ್ಟೊತ್ತಿಗಾಗ್ಲೇ 10ಕ್ಕಿಂತ ಹೆಚ್ಚಿನ ಸಿನಿಮಾಗಳಿಗೆ ಸೈನ್ ಮಾಡಿ ಹಣವನ್ನ ತೆಗೆದುಕೊಂಡು ಕಮಿಟ್ ಆಗಿದ್ರು. ಇದರಿಂದ ಇನ್ನು ಮದುವೆಯಾಗಿ ಸಿನಿಮಾಗಳಲ್ಲಿ ನಟಿಸೋಕೆ ಆಗೋದಿಲ್ಲ, ಅಂದ್ರೆ ತೆಗೆದುಕೊಂಡಿರುವಂತಹ ಹಣವನ್ನ ವಾಪಸ್ ಕೊಡ್ಬೇಕಾಗತ್ತೆ ಅಂತ ಹೇಳಿ ಮದುವೆ ನಂತರ ಕೂಡ ನಾನು ಸಿನಿಮಾಗಳಲ್ಲಿ ನಟಿಸ್ತೀನಿ, ಹಾಗಿದ್ರೆ ಮಾತ್ರ ಈ ಮದುವೆಗೆ ನಾನು ಒಪ್ಪಿಕೊಳ್ತೀನಿ ಅಂತ ಹೇಳಿ ತನ್ನ ಮದುವೆ ಆಗಬೇಕು ಅಂದುಕೊಂಡಿದ್ದಂತಹ ಭಾಸ್ಕರ್ ಹತ್ರ ಹೇಳಿ ಒಪ್ಪಿಗೆಯನ್ನ ಸಹ ಪಡ್ಕೊಂಡಿದ್ರು. ಇದಕ್ಕೆ ಭಾಸ್ಕರ್ ಸಹ ಒಪ್ಪಿದ್ರು. ಇದರಿಂದ ಲಕ್ಷ್ಮಿ ಮದುವೆ ಆಯ್ತು. ಮದುವೆಯಾದ 2 ವರ್ಷಕ್ಕೆ ಐಶ್ವರ್ಯ ಎಂಬ ಮಗಳು ಕೂಡ ಜನಿಸಿದ್ಲು. ಆದ್ರೆ ಮಗಳು ಹುಟ್ಟಿದ ನಂತರ ಕೂಡ ಲಕ್ಷ್ಮಿಗೆ ಡಿಮ್ಯಾಂಡ್ ಕಡಿಮೆ ಆಗ್ಲಿಲ್ಲ. ಅದೇ ಸಮಯದಲ್ಲಿ ಗಂಡನ ಜೊತೆ ಭಿನ್ನಾಭಿಪ್ರಾಯ ಅನ್ನೋದು ಬಂದು ಮನಸ್ತಾಪ ಆಗಿ ಗಂಡನಿಗೆ ಡಿವೋರ್ಸ್ ಕೊಟ್ರು. ಇದಾದ ಕೆಲವೇ ದಿನಗಳಲ್ಲಿ ನಂತರ ಲಕ್ಷ್ಮಿಗೆ ಮಲಯಾಳಂ ಸಿನಿಮಾ ಒಂದರಲ್ಲಿ ನಟಿಸುವಂತ ಆಫರ್ ಬಂತು, ಅಂದ್ರೆ ಅವಕಾಶ ಬರುತ್ತೆ. ಆ ಸಿನಿಮಾದ ಹೆಸರೇ ಚಟ್ಟಕ್ಕಾರೆ. ಈ ಸಿನಿಮಾದಲ್ಲಿ ಮೋಹನ್ ಶರ್ಮಾ ನಾಯಕನಾದ್ರೆ ಲಕ್ಷ್ಮಿ ನಾಯಕಿ. ಈ ಸಿನಿಮಾ 1974ನೇ ಇಸುವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯ್ತು. ಇನ್ನು ಈ ಸಿನಿಮಾದಲ್ಲಿ ಇದ್ದಂತಹ ಹಸಿ ಬಿಸಿ ದೃಶ್ಯಗಳು ಆಗಿನ ಯುವ ಜನತೆಯ ಮನಸ್ಸನ್ನ ಗೆದ್ದಿತ್ತು. ಇನ್ನು ಆಗಿನ ಕಾಲದಲ್ಲಿ ಈ ಚಟಕಾರಿ ಸಿನಿಮಾಗೆ ಎ ಸರ್ಟಿಫಿಕೇಟ್ ನನ್ನ ಕೊಟ್ಟಿದ್ರು, ಅಂದ್ರೆ ವಯಸ್ಕರ ಚಿತ್ರ ಅಂತ ಘೋಷಣೆಯನ್ನ ಕೂಡ ಮಾಡಿದ್ರು. ಅಂದ್ರೆ ಆ ಸಿನಿಮಾದಲ್ಲಿ ಆಗಿನ ಕಾಲಕ್ಕೆ ಎಷ್ಟು ಹಾಡ್ ದೃಶ್ಯಗಳು ಅಂದ್ರೆ ಹಸಿ ಬಿಸಿ ದೃಶ್ಯಗಳಿತ್ತು ಅಂತ ನೀವೇ ಒಮ್ಮೆ ಊಹಿಸ್ಕೊಳ್ಳಿ. ಇನ್ನು ಈ ಸಿನಿಮಾದಲ್ಲಿ ಧೂಳು ಎಂಬ ಪಾತ್ರದಲ್ಲಿ ಲಕ್ಷ್ಮಿ ನಟನೆಯನ್ನ ಮಾಡಿದ್ರು. ಈ ಸಿನಿಮಾದಲ್ಲಿ ಲಕ್ಷ್ಮಿ ಮಾಡಿದಂತಹ ನಟನೆ ಅದ್ಭುತವಾಗಿತ್ತು ಮತ್ತು ಅಮೋಘವಾಗಿತ್ತು.
ಆದ್ರಿಂದ ಕೇರಳ ಸರ್ಕಾರದಿಂದ ಲಕ್ಷ್ಮಿಗೆ ಅವಾರ್ಡ್ ಕೂಡ ಬಂತು. ಈ ಚಟಕಾರಿ ಸಿನಿಮಾ ಆ ದಿನಗಳಲ್ಲಿ ಯಾವ ಮಟ್ಟಿನ ಮೋಡಿಯನ್ನ ಮಾಡಿತ್ತು ಅಂದ್ರೆ, ಇದೇ ಚಟಕಾರಿ ಸಿನಿಮಾ 1975ನೇ ಇಸ್ವಿಯಲ್ಲಿ ಹಿಂದಿಗೆ ಜೂಲಿ ಎಂಬ ಹೆಸರಿನಲ್ಲಿ ರೀಮೇಕ್ ಕೂಡ ಆಗಿ ಹಿಂದಿಯಲ್ಲೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅಂದ್ರೆ ಭರ್ಜರಿ ಯಶಸ್ಸನ್ನ ಕಂಡಿತ್ತು. ಈ ಹಿಂದಿ ಸಿನಿಮಾದಲ್ಲೂ ಕೂಡ ಲಕ್ಷ್ಮಿನೇ ನಾಯಕಿ. ಇದರಿಂದ ಲಕ್ಷ್ಮಿಯನ್ನ ಎಲ್ಲರೂ ಜೂಲಿ ಲಕ್ಷ್ಮಿ ಅಂತ ಕರೆಯೋಕೆ ಆರಂಭಿಸ್ತಾರೆ. ಇನ್ನು ಕನ್ನಡದಲ್ಲೂ ಕೂಡ ಇದೇ ಸಿನಿಮಾ ಮತ್ತೆ ರಮ್ಯಾ 2000ನೇ ಇಸ್ವಿಯಲ್ಲಿ ಜೂಲಿ ಎಂಬ ಹೆಸರಿನಲ್ಲಿ ರೀಮೇಕ್ ಮಾಡಿದ್ರು. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ ಲಕ್ಷ್ಮಿ ಚಟಕಾರಿ ಸಿನಿಮಾದ ಮೂಲಕ ಬ್ಯುಸಿಯೆಸ್ಟ್ ಹೀರೋಯಿನ್ ಆದ್ರು. ಇಷ್ಟೆಲ್ಲದರ ಮಧ್ಯೆ ಈ ಚಟಕಾರಿ ಎಂಬ ಸಿನಿಮಾದಲ್ಲಿ ಲಕ್ಷ್ಮಿ ಜೊತೆ ನಟಿಸಿದಂತಹ ಮೋಹನ್ ಶರ್ಮಾ ಮತ್ತು ಲಕ್ಷ್ಮಿ ಜೋಡಿ ಯಶಸ್ವಿ ಜೋಡಿಯಾಗಿ ಹೆಸರು ಮಾಡಿತ್ತು. ಇದರಿಂದ ಮೋಹನ್ ಶರ್ಮಾ ಮತ್ತು ಲಕ್ಷ್ಮಿ ಒಂದರ ಹಿಂದೆ ಒಂದರಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ರು. ಈ ರೀತಿ ಸಿನಿಮಾಗಳಲ್ಲಿ ನಟಿಸ್ತಿರ್ಬೇಕಾದ್ರೇನೆ ಲಕ್ಷ್ಮಿಗೆ ಮೋಹನ್ ಶರ್ಮಾ ಜೊತೆ ಸ್ನೇಹವಾಗಿ ನಂತರ ಅದು ಪ್ರೀತಿಯಾಗಿ ಬದಲಾಗಿ ಮೋಹನ್ ಶರ್ಮಾನನ್ನೇ ಲಕ್ಷ್ಮಿ ಮದುವೆ ಆಗ್ಬೇಕು ಅಂತ ಕೂಡ ಅನ್ಕೊಂಡಿದ್ರು. ಈ ವಿಷಯದ ಬಗ್ಗೆ ಸ್ವತಃ ಮೋಹನ್ ಶರ್ಮಾ ಈ ಮಾಧ್ಯಮದ ಒಂದರಲ್ಲಿ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಅದು 1975ನೇ ಇಸ್ವಿ. ಲಕ್ಷ್ಮಿ ನನ್ನ ಒಂದು ದಿನ ಶಾಪಿಂಗ್ಗೆ ಕರೆದುಕೊಂಡು ಹೋದ್ರು. ಚೆನ್ನೈನ ಪ್ರಮುಖ ಮಾಲೊಂದಕ್ಕೆ ನಾನು ಮತ್ತು ಲಕ್ಷ್ಮಿ ಶಾಪಿಂಗ್ಗೆ ಹೋದ್ವಿ. ಅಲ್ಲಿ ನನ್ಗೆ ಫಾರಿನ್ ಅಂದ್ರೆ ವಿದೇಶಿ ಸೆಂಟ್ ಒಂದು ಇಷ್ಟ ಆಯ್ತು. ಆದ್ರೆ ಆ ಕಾಲದಲ್ಲಿ ಅದರ ಮೊತ್ತ 500 ಆಗಿದ್ದರಿಂದ ಅದನ್ನ ನಾನು ತೆಗೆದುಕೊಳ್ಳೋಕೆ ಆಗಿಲ್ಲ. ಆದ್ರೆ ನನ್ನ ಕಾರಿನಲ್ಲಿ ಲಕ್ಷ್ಮಿ ಆ ಸೆಂಟನ್ನ ಇಟ್ಟು, ಮೋಹನ್ ನಿಮ್ಗೆ ನನ್ನ ಕಡೆಯಿಂದ ಗಿಫ್ಟ್ ಅಂತ ಹೇಳಿದ್ರು. ಇದರಿಂದ ನನಗೆ ಆಶ್ಚರ್ಯವಾಯ್ತು. ಆದ್ರೆ ಮೊದ್ಲಿಗೆ ನಾನು ಇದು ಬರೀ ಸ್ನೇಹ ಇರ್ಬೇಕು ಅಂತ ಅನ್ಕೊಂಡೆ. ಆದ್ರೆ ನನ್ನ ಲಕ್ಷ್ಮಿ ಡೀಪ್ ಆಗಿ ಪ್ರೀತಿಸ್ತಿದ್ರು. ಈ ವಿಷಯ ನನ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ನಂತರ ಲಕ್ಷ್ಮಿ ನನ್ನ ಹತ್ತಿರ ಬಂದು ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ, I love you Mohan ಅಂತ ಪ್ರಪೋಸ್ ಮಾಡಿದ್ರು. ಮೋಹನ್, ನೀವು ನನ್ನ ಮದುವೆ ಮಾಡ್ಕೊಳ್ಳಿ, ನೀವು ನನ್ನ ಮದುವೆ ಆದ್ರೆ ನೀವು ಸಾಕಿದ ನಾಯಿ ತರಹ ನೀವು ಕೇಳಿದ್ದು ಹೇಳ್ಕೊಂಡು ನಿಮ್ಮ ಕಾಲ ಹತ್ತಿರ ಬಿದ್ದಿರ್ತೀನಿ ಅಂತ ಹೇಳಿದ್ರು. ಆ ಮಾತನ್ನ ಕೇಳಿ ನಾನು ಆಶ್ಚರ್ಯಚಕಿತ ಆದೆ. ನನ್ನ ಅಷ್ಟೊಂದು ಪ್ರೀತಿಸ್ತೀಯಾ ಅಂತ ಲಕ್ಷ್ಮಿಯನ್ನ ಕೇಳ್ದೆ. ಅದಕ್ಕೆ ಲಕ್ಷ್ಮಿ ಹೌದು ಅಂತ ಹೇಳಿದ್ರಿಂದ ನಾನು ಲಕ್ಷ್ಮಿಯ ಪ್ರೇಮದ ಬಲೆಯಲ್ಲಿ ಬಿದ್ದೆ. ಇನ್ನು ಆ ದಿನಗಳಲ್ಲಿ ಲಕ್ಷ್ಮಿ ಗ್ಲಾಮರಸ್ ಹಾಟ್ ಹೀರೋಯಿನ್. ಇನ್ನು ಈ ಮೋಹನ್ಗೆ ಲಕ್ಷ್ಮಿಗೆ ಅದಾಗ್ಲೇ ಮದುವೆಯಾಗಿ ಡಿವೋರ್ಸ್ ಆಗಿದೆ, ಜೊತೆಗೆ ಒಂದು ಮಗು ಕೂಡ ಇದೆ ಅನ್ನುವ ವಿಷಯ ಕೂಡ ಗೊತ್ತಿತ್ತು. ಆದ್ರೆ ಮೋಹನ್ ಲಕ್ಷ್ಮಿ ಪ್ರೀತಿಗೆ ಯಾವುದು ಕೂಡ ಅಡ್ಡಿ ಬರ್ಲಿಲ್ಲ. ಇನ್ನು ಲಕ್ಷ್ಮಿ ಅಂತ ಸ್ಟಾರ್ ನಟಿ, ಸುರಸುಂದರಿ ತಾನಾಗಿಯೇ ಬಂದು ನಿಮ್ಮನ್ನ ಪ್ರೀತಿಸ್ತೀನಿ ಅಂದ್ರೆ ಯಾಕ್ ತಾನೇ ಬಿಡ್ತಾರೆ? ಮೋಹನ್ ಕೂಡ ಅದೇ ರೀತಿಯಲ್ಲಿ ಲಕ್ಷ್ಮಿಯ ಪ್ರೇಮವನ್ನ ಒಪ್ಕೊಂಡ್ರು. ಅದಾದ ನಂತರ ಎರಡನೇ ದಿನ ತನ್ನ ಹೋಟೆಲ್ ರೂಮಿಗೆ ಲಕ್ಷ್ಮಿ ಮೋಹನ್ ಅವರನ್ನ ಆಹ್ವಾನಿಸಿದ್ರು. ನೀವು ಬರ್ಲೇಬೇಕು ಅಂತ ಹೇಳಿದ್ರಿಂದ ಅವಸರ ಮಾಡಿದ್ರಿಂದ ಮೋಹನ್ ಲಕ್ಷ್ಮಿ ರೂಮಿಗೆ ಹೋಗಿದ್ರು. ಅಲ್ಲಿ ಲಕ್ಷ್ಮಿ ನನ್ನ ಮದುವೆ ಮಾಡ್ಕೋತೀರಾ ಅಂತ ಮೋಹನ್ನ ಕೇಳಿದ್ರಂತೆ. ಅದು ಕೂಡ ಈಗ್ಲೇ ಇಲ್ಲೇ ಅಂತ ಹೇಳಿದ್ರಿಂದ ಮೋಹನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ವಂತೆ. ಆಗ ಮೋಹನ್, ನಾನು ಈಗ ತಾನೇ ಹೀರೋ ಆಗಿ ನೆಲೆ ನಿಲ್ತಾ ಇದ್ದೀನಿ, ಈಗ ಒಳ್ಳೊಳ್ಳೆ ಅವಕಾಶಗಳು ಬರ್ತಿವೆ, ಎರಡು ಭಾಷೆಯ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಲಕ್ಷ್ಮಿ, ನಿಮ್ಮ ಕಷ್ಟ ಸುಖಕ್ಕೆ ಜೊತೆಯಾಗಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರಿಂದ ಮೋಹನ್ ಲಕ್ಷ್ಮಿಯನ್ನ ಮದುವೆ ಆಗೋಕೆ ಒಪ್ಕೊಂಡ್ರಂತೆ. ನಂತರ ಮೋಹನ್ ಲಕ್ಷ್ಮಿ ಹಣೆಗೆ ಕುಂಕುಮವನ್ನಿಟ್ಟು ನಮ್ಮಿಬ್ಬರ ಮದುವೆ ಆಯ್ತು ಅಂತ ಹೇಳಿದ್ರು. ಇಷ್ಟೆಲ್ಲ ನಡೆದಿದ್ದು ಲಕ್ಷ್ಮಿ ಇದ್ದಂತಹ ರೂಮಿನಲ್ಲೇ. ಇನ್ನು ಅದೇ ರೂಮ್ನಲ್ಲಿ ಆಗ್ಲೇ ಇಬ್ಬರ ಫಸ್ಟ್ ನೈಟ್ ಕೂಡ ಆಗಿ ಹೋಯ್ತು. ಲಕ್ಷ್ಮಿ ಅದರ ಮಾರನೇ ದಿನಾನೇ ನೇಷನ್ ಟುಡೇ ಲಕ್ಷ್ಮಿ ಮತ್ತು ಮೋಹನ್ ಮದುವೆ ವಿಷಯ ನ್ಯೂಸ್ ಪೇಪರ್ ನಲ್ಲಿ ದೊಡ್ಡದಾಗಿ ಸುದ್ದಿ ಕೂಡ ಆಗಿತ್ತು. ಮದುವೆ ನಂತರ ಒಂದಿಷ್ಟು ದಿನ ಇವರಿಬ್ಬರು ಜೀವನ ಚೆನ್ನಾಗೇ ನಡೆಸಿದ್ರು. ಆದ್ರೆ ಇವರಿಬ್ಬರ ನಡುವೆ ಆ ಮಟ್ಟಿಗೆ ಹೊಂದಾಣಿಕೆ ಮಾತ್ರ ಇರಲಿಲ್ಲ. ಲಕ್ಷ್ಮಿ ಕನ್ನಡ, ತಮಿಳು, ಮಲಯಾಳಂ ಭಾಷೆಗಳಲ್ಲಿ ನಟನೆಯನ್ನ ಮಾಡ್ತಿದ್ರು. ಆದ್ರೆ ಮೋಹನ್ ದುರದೃಷ್ಟನೋ ಏನೋ ಗೊತ್ತಿಲ್ಲ, ಲಕ್ಷ್ಮಿಯನ್ನ ಮದುವೆಯಾದ ಮೇಲೆ ಮೋಹನ್ ಅಭಿನಯದ ಯಾವ ಸಿನಿಮಾನು ಅಷ್ಟಾಗಿ ಯಶಸ್ವಿ ಆಗ್ಲಿಲ್ಲ. ಹೀರೋ ಆಗಿ ಉಳಿದುಕೊಳ್ಳುತ್ತಲೇ ಮೋಹನ್ ಕಷ್ಟಪಡಬೇಕಾಗಿ ಬಂತು. ಒಟ್ಟಿನಲ್ಲಿ ಹಾಗೂ ಹೀಗೂ ಶೂಟಿಂಗ್ ನಲ್ಲಿ ಇಬ್ರು ಬ್ಯುಸಿಯಾಗಿರ್ತಿದ್ರು. ಆದ್ರೆ ಲಕ್ಷ್ಮಿಯ ವರ್ತನೆ ಮಾತ್ರ ಬರ್ತಾ ಬರ್ತಾ ಬದಲಾಗೋಕೆ ಆರಂಭ ಆಗತ್ತೆ. ಲಕ್ಷ್ಮಿ ಸಹ ನಟರ ಜೊತೆ ಆಗಿನ ದಿನಗಳಲ್ಲಿ ತುಂಬಾನೇ ಅಂದ್ರೆ ಅಗತ್ಯಕ್ಕಿಂತ ಮೀರಿ ಕ್ಲೋಸ್ ಆಗಿ ಇರ್ತಿದ್ರು. ಮೋಹನ್ಗೆ ಲಕ್ಷ್ಮಿಯ ಈ ನಡವಳಿಕೆ ಇಷ್ಟ ಆಗ್ಲಿಲ್ಲ. ಇದರಿಂದ ಲಕ್ಷ್ಮಿ ಮತ್ತು ಮೋಹನ್ ನಡುವೆ ಭಿನ್ನಾಭಿಪ್ರಾಯಗಳು ಬಂದು ಮನಸ್ತಾಪಗಳು ಆಗಿ ಮೋಹನ್ ಲಕ್ಷ್ಮಿಗೆ 1980ನೇ ಇಸ್ವಿಯಲ್ಲಿ ಡಿವೋರ್ಸ್ ಅನ್ನ ಕೊಟ್ಟು ಬಿಡ್ತಾರೆ. ಅಂದ್ರೆ ವಿಚ್ಛೇದನ ಕೊಟ್ರು. ಮೋಹನ್ ಶರ್ಮಾ ಪ್ರಕಾರ ಲಕ್ಷ್ಮಿ ಒಬ್ಬಳು ಮೋಸಗಾತಿ, ತುಂಬಾನೇ ತಪ್ಪನ್ನ ಮಾಡಿದ್ದಾಳೆ. ನಾ ಈ ತರ ನಿಯತ್ತಾಗಿ ನಿಮ್ಮ ಸೇವೆಯನ್ನ ಮಾಡ್ಕೊಂಡು ನಿಮ್ಮ ಜೊತೆ ಇರ್ತೀನಿ ಅಂತ ಸುಳ್ಳು ಹೇಳಿ ಪ್ರೀತಿಯ ನಾಟಕ ಆಡಿ ಮದುವೆ ಆದ್ರು. ಆದ್ರೆ ಮದುವೆ ನಂತರ ಅವರ ವರ್ತನೆ ಬೇರೆ ತರಾನೇ ಇತ್ತು. ಅದನ್ನೆಲ್ಲ ನಾನು ಇಲ್ಲಿ ಹೇಳೋಕೆ ಆಗಲ್ಲ ಅಂತ ಹೇಳಿದ್ರು ಮೋಹನ್ ಶರ್ಮಾ. ಅವರು ಹೇಳಿದಂತಹ ಈ ಮಾತುಗಳು ತುಂಬಾನೇ ವೈರಲ್ ಆಗಿತ್ತು. ಇನ್ನು ಮೋಹನ್ ಶರ್ಮಾ ಮುಂದುವರೆದು, ಆಗಿದ್ದಾಗ್ಲೇ ಬೇರೊಬ್ಬ ವ್ಯಕ್ತಿಯ ಜೊತೆಗೆ ಸಂಬಂಧವನ್ನ ಇಟ್ಕೊಂಡು ಆಕೆ ಬೇರೊಬ್ಬರನ್ನ ಪ್ರೀತಿಸ್ತಾ ಇದ್ರು. ಆತನ ಜೊತೆ ಕ್ಲೋಸ್ ಆಗಿದ್ದಕ್ಕೆ ನಮ್ಮಿಬ್ಬರ ಡಿವೋರ್ಸ್ ಆಯ್ತು ಅಂತ ಮೋಹನ್ ಶರ್ಮಾ ಹೇಳ್ಕೊಂಡಿದ್ರು. ಇನ್ನು ಈ ಡಿವೋರ್ಸ್ ನಂತರ ಲಕ್ಷ್ಮಿ ಹೆಸರು ಕನ್ನಡದ ನಟ ಅಂಬರೀಶ್ ಜೊತೆ ಕೂಡ ಒಂದಿಷ್ಟು ದಿನ ಕೇಳಿಬಂತು. ಈ ಸಲಿಗೆಯಿಂದಲೇ ಅಂಬರೀಶ್ ಮತ್ತು ಲಕ್ಷ್ಮಿ ಸೇರಿ ಒಂದರ ಹಿಂದೆ ಒಂದರಂತೆ ಆ ದಿನಗಳಲ್ಲಿ 5 ಸಿನಿಮಾಗಳಲ್ಲಿ ನಟಿಸಿದ್ರು. ಆದರೆ ನಂತರ ಅಂಬರೀಶ್ ಬಾಳಿಗೆ ಸುಮಲತಾ ಪ್ರವೇಶವಾಗಿ ಅಂಬರೀಶ್ ಸುಮಲತಾ ಪ್ರೀತಿಗೆ ಶರಣಾಗಿದ್ರು. ಇನ್ನು ಲಕ್ಷ್ಮಿ ಹೆಸರು ಅನಂತ್ ನಾಗ್ ಜೊತೆ ಕೂಡ ಬಹಳನೇ ಕೇಳಿ ಬಂತು. ಅದೆಲ್ಲ ಸಿನಿಮಾದಲ್ಲಿನ ಪಾತ್ರಕ್ಕಾಗಿ ಅಂತಾನೆ ಹೇಳ್ಬಹುದು. ಒಟ್ಟಾರೆಯಾಗಿ ಲಕ್ಷ್ಮಿ ನಟಿಯಾಗಿ ಎಷ್ಟೋ ಜನ ದೊಡ್ಡ ದೊಡ್ಡ ಹೀರೋಗಳ ಜೊತೆ ನಟನೆಯನ್ನ ಮಾಡಿದ್ದಾರೆ. ತೆಲುಗಿನಲ್ಲಿ NTR ಜೊತೆ, ಕನ್ನಡದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅನಂತ್ ನಾಗ್ ಜೊತೆ, ತಮಿಳಿನಲ್ಲಿ ಶಿವಾಜಿ ಗಣೇಶ್ನ ಜೊತೆ, ಎಲ್ಲ ದಿಗ್ಗಜ ನಟರ ಜೊತೆ ಕೂಡ ಲಕ್ಷ್ಮಿ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಇನ್ನು ಎರಡನೇ ಗಂಡ ಮೋಹನ್ ಶರ್ಮಾ ಜೊತೆ ಡಿವೋರ್ಸ್ ಆಗಿ 7 ವರ್ಷ ಕಳೆದ ಮೇಲೆ ಲಕ್ಷ್ಮಿ sivachandran ಎಂಬ ನಿರ್ದೇಶಕರನ್ನ ಪ್ರೀತಿಸಲು ಆರಂಭಿಸ್ತಾರೆ. ಈ sivachandran ಎನುಯರ್ ಕಣ್ಣು ಎಂಬ ಸಿನಿಮಾದ ನಿರ್ದೇಶಕ. ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಲಕ್ಷ್ಮಿ ನಟನೆಯನ್ನ ಮಾಡ್ತಿದ್ರು. ಈ ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲೇ ಲಕ್ಷ್ಮಿ ಮತ್ತು sivachandran ನಡುವೆ ಸ್ನೇಹ ಅನ್ನೋದು ಶುರುವಾಗಿ ನಂತರ ಅದು ಪ್ರೀತಿಯಾಗಿ ಸಿನಿಮಾ ರಿಲೀಸ್ ಆಗೋ ಮುಂಚೆನೆ ಇವರಿಬ್ರು ಮದುವೆ ಕೂಡ ಆಗ್ಬಿಟ್ರು. ಇದರಿಂದ ಲಕ್ಷ್ಮಿಯ ಮೂರನೇ ಗಂಡರಾಗಿ ನಿರ್ದೇಶಕ sivachandran ಲಕ್ಷ್ಮಿ ಬಾಳಿಗೆ ಪ್ರವೇಶವನ್ನ ಮಾಡಿದ್ರು. ಇವರಿಬ್ಬರ ಸಂಸಾರ ಕೂಡ ಅನ್ಯೋನ್ಯವಾಗಿಯೇ ಶುರುವಾಯ್ತು. ಆದರೆ ಮದುವೆ ನಂತರ ಲಕ್ಷ್ಮಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಂದ್ರೆ ಸಹ ಕಲಾವಿದೆಯಾಗಿ ಬದಲಾಗ್ತಾರೆ. ಹೀರೋಯಿನ್ ಆಗಿ ಅಂದ್ರೆ ನಾಯಕ ನಟಿಯಾಗಿ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದನ್ನ ನಿಲ್ಲಿಸ್ಬಿಟ್ರು. ಕಾರಣ, ಲಕ್ಷ್ಮಿಗೆ ಅಷ್ಟೊತ್ತಿಗಾಗ್ಲೇ 37 ವರ್ಷ ವಯಸ್ಸಾಗಿತ್ತು. ಇನ್ನು ಲಕ್ಷ್ಮಿ ಸಹ ಕಲಾವಿದೆಯಾಗಿ ಕನ್ನಡ, ತಮಿಳು, ತೆಲುಗು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮೊದಮೊದಲಿಗೆ ಹೀರೋಯಿನ್ಗೆ ಅಕ್ಕನ ಪಾತ್ರದಲ್ಲಿ, ನಂತರ ತಾಯಿ ಪಾತ್ರದಲ್ಲಿ ನಟಿಸಿ ಆಗಿನ ಕಾಲದ ಯುವ ನಟರು ಆದಂತಹ ತೆಲುಗಿನ ಚಿರಂಜೀವಿ, ಬಾಲಕೃಷ್ಣ, ನಾಗಾರ್ಜುನ ಜೊತೆ, ಕನ್ನಡದಲ್ಲಿ ಶಿವರಾಜ್ ಕುಮಾರ್, ರವಿಚಂದ್ರನ್ ಜೊತೆ ಕೂಡ ನಟಿಸಿ ಯಶಸ್ವಿಯಾದ್ರು. ಈ ರೀತಿಯಾಗಿ ಇಷ್ಟೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಟಿಸಿ ಅನೇಕ ಜನ ದೊಡ್ಡ ದೊಡ್ಡ ಹೀರೋಗಳ ಜೊತೆ ನಟನೆಯನ್ನ ಮಾಡಿ ಅವರ ಜೊತೆಗೆ ಸರಿಸಮಾನರಾಗಿ ತನ್ನ ಪ್ರತಿಭೆಯನ್ನ ತೋರಿಸಿ ದೊಡ್ಡ ನಟಿ ಅನಿಸ್ಕೊಂಡ ಅಂತಹ ಲಕ್ಷ್ಮಿ ಅವರ ಮದುವೆ ವಿಷಯದಲ್ಲಿ ಮಾತ್ರ ಅನೇಕ ಸರಿ ಬಹಳಷ್ಟು ಪ್ರಶ್ನೆಗಳು ಬಂದಿವೆ. ಲಕ್ಷ್ಮಿ ಅವರನ್ನ ನೇರವಾಗಿಯೇ ನೀವು ಇಷ್ಟು ಸರಿ ಏಕೆ ಮದುವೆಯನ್ನ ಮಾಡಿಕೊಂಡ್ರಿ ಅಂತ ಕೇಳಿದ್ರೆ ಲಕ್ಷ್ಮಿ ಅದಕ್ಕೆ ಕೊಡುವ ಉತ್ತರ ಒಂದೇ ಒಂದು, ನಾನು ಹೆಚ್ಚು ನೀನು ಕಡಿಮೆ ಅಂತ ತಾರತಮ್ಯ ಮಾಡುವಂತರನ್ನ ಕಂಡ್ರೆ ನನ್ಗೆ ಇಷ್ಟ ಆಗಲ್ಲ, ನನ್ನ ಅಹಂಕಾರ ದರ್ಪನೆ ನಾನು ಈ ರೀತಿ 3 ಮದುವೆ ಆಗೋಕೆ ಕಾರಣ ಅಂತ ಲಕ್ಷ್ಮಿ ಅವರು ಉತ್ತರ ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಲಕ್ಷ್ಮಿ ಅವರ ವೈಯಕ್ತಿಕ ಜೀವನ 3 3 ಮದುವೆಗಳು, ಮಾಡಿಕೊಂಡಂತಹ ವಿವಾದಗಳು ಸ್ವಾಸ್ಥ್ಯ ಮತ್ತು ಆರೋಗ್ಯಕರ ಸಮಾಜಕ್ಕೆ ಮಾದರಿ ಅಂತೂ ಅಲ್ಲ. ಆದ್ರೆ ಅವರ ವೃತ್ತಿ ಬದುಕಿನಲ್ಲಿ ಅವರೊಬ್ಬ ಅದ್ಭುತ ನಟಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಂತಹ ಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.